ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಇಲ್ಲ ಸರ್.
ಸರ್, ಇದು Swift Dizire ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಅದು 2017.
2000?
17 ಸರ, 2017 ಸರ, third party sir.
Documents running ಇದೆ ಗಾಡಿದು?
ಇಲ್ಲ ಇಲ್ಲ, ರನ್ನಿಂಗ್ ಇಲ್ಲ ಸರ್. ಎಲ್ಲ ಡ್ಯೂ ಹೋಗ್ಯಾವ, 4-5 ತಿಂಗ್ಳು ಡ್ಯೂ ಐತೆ ಸರ್.
ಟ್ಯಾಕ್ಸ್ ಎಲ್ಲ ಡ್ಯೂ ಇದೆಯಾ?
ಎಲ್ಲ A to Z due ಐತೆ ಸರ್ ಗಾಡಿ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಎಲ್ಲ ಅವ್ರ ಕಡೆ ಸರ್, ನಾವು ಹೊಸ ಗಾಡಿ ಕೊಡ್ತೀವಿ.
ಇಲ್ಲ, ಅವರೇ ಮಾಡಿಸ್ಕೋಬೇಕು.
ಹಾಂ ಸರ್.
ಟೈರ್ ಕಂಡೀಷನ್?
ಎಲ್ಲ ಹೊಸ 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 ಟೈರ್ ಸರ್. 10,000 ಕಿಲೋಮೀಟ್ರ್ ಹೊಡೈತೆ ಗಾಡಿ. ಎಲ್ಲ ಬೆಲ್ಟ್ ಆಗೈತಿ, ಏನು 10 ರೂಪಾಯಿ ರಿಪೇರಿ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
2,74,000 ಚಿಲ್ಲರೆ ಹೊಡೈತಿ.
2.74 ಕೊಡೈತೆ.
ಹ್ಞೂ ರೀ, ಗಾಡಿ ಮಾತ್ರ ಹೆವಿ ಕಂಡೀಷನ್ ಐತಿ. ತೊಗೊಂಡ್ರೆ ಮಾತ್ರ ಮಸ್ತ್ ಐತಿ ಗಾಡಿ ಮಾತ್ರ, ಹೆಸರಂಗಿಲ್ಲ. 1 ಲಕ್ಷ ತನಕ ಗ್ಯಾರಂಟಿ, ಏನೂ ರಿಪೇರಿ ಇಲ್ಲ.
ಹ್ಞೂ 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 ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ದೀರಾ ಗಾಡಿಗೆ?
ಹಾಂ, TV sir, amplifier ಐತಿ, ಊಫರ್ ಐತಿ, ಎಲ್ಲ ಸಿಸ್ಟಮ್ ಐತಿ ನೋಡಿ.
ಸಿಸ್ಟಮು, TV ಎಲ್ಲ ಹಾಕ್ಸಿದ್ದೀರಾ?
ಆಂಪ್ಲಿಫೈಯರ್ ಐತಿ, ಎಲ್ಲ A to Z ಐತಿ. ಮ್ಯಾಗ್ ವೀಲ್ ಐತಿ ಗಾಡಿ.
ಮ್ಯಾಗ್ ವೀಲ್ಸ್ ಹಾಕ್ಸಿದ್ದೀರಾ?
ಎಲ್ಲ A to Z ಐತಿ ನೋಡಿ ಸರ್ ಗಾಡಿ.
ಡೆಂಟು ಕ್ರಚಸ್ಸು?
ಏನೂ ಏನೂ ಇಲ್ಲ ಸರ್, ಏನೇನು ಆಗಿಲ್ಲ ಗಾಡಿ.
ಡೆಂಟು ಕ್ರಚಸ್ ಏನಿಲ್ಲ?
ಏನಿಲ್ಲ, ಎಲ್ಲ ನೀಟ್ ಐತೆ ಸರ್ ಗಾಡಿ.
ಇಂಜಿನ್ ಚೆನ್ನಾಗೈತೆ?
ಹಾಂ ರೀ, ಹಾಂ, ಇಂಜನ್ ಬೇಸ್ ಏನು ಸರ್, 1 ರೂಪಾಯಿ ಕೆಲಸ ಐತೆ, ಎಲ್ಲ ಮಾಡ್ಸೀನಿ ರೀ. ಕ್ಲಚ್ ಪ್ಲೇಟ್, ಪ್ರೆಷರ್ ಪ್ಲೇಟ್ ಎಲ್ಲ ಹಾಕ್ಸೀನಿ.
ಹ್ಞೂ ಹ್ಞೂ
ಏನೂ 1 ರೂಪಾಯಿ ದಾಗಲ್ಲ, ಸುಮ್ಮನೆ ಡಾಕ್ಯುಮೆಂಟ್ಸ್ ಮಾಡಿಸ್ಬೇಕು, ಹೊಡಿಬೇಕು ಸರ್ ಗಾಡಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಸರ್, ಲೊಕೇಶನ್ ಇಳಕಲ್ ಡಿಸ್ಟಿಕ್, ಕಂದಗಲ್ ಗ್ರಾಮ.
ಇಳಕಲ್ ಡಿಸ್ಟಿಕ್?
ಕಂದಗಲ್ ಗ್ರಾಮ, ಕಂದಗಲ್, ಕಂದಗಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾವು 3.97 ಸರ, ಒಂದು 3.60, 70, 60 ತನಕ ಬಂದು ಬಿಡ್ತೀವಿ ಸರ್.
3.80 ಹೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ?
ಹಾಂ, ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಡಾಕ್ಯುಮೆಂಟ್ಸ್ ಅವರೇ ಮಾಡ್ಸ್ಕೋಬೇಕು, ಗಾಡಿ ಕಂಡೀಷನ್ ಐತೆ ಸರ್.
ಗಾಡಿ ಒಳಗೆ ಫೀಚರ್ಸ್ ಏನು ಬರುತ್ತೆ ಇದು?
ಎಲ್ಲ ಐತೆ ಸರ್. ಪವರ್ ವಿಂಡೋ ಎರಡು, ಮುಂದೆ ಎರಡು ಪವರ್ ವಿಂಡೋ ಬರುತ್ತೆ ಸರ್. ಹಿಂದೆ ಪವರ್ ವಿಂಡೋ ಬರಲ್ಲ, ನಾರ್ಮಲ್. ಉಳ್ಕೆದೆಲ್ಲ TV ಪಾವ್ ಎಲ್ಲ ಸಿಸ್ಟಮ್ ಐತೆ ನೋಡಿ ಸರ್. ಏನೂ ಕೆಲಸ ಇಲ್ಲ ಸರ್. ಗಾಡಿ ರಿಪೇರಿ, ಡಾಕ್ಯುಮೆಂಟ್ಸ್ ಒಂದೇ ರನ್ನಿಂಗ್ ಮಾಡ್ತೀವಿ.
ಲೊಕೇಶನ್ ಎಲ್ಲಂದ್ರೆ?
ಇಳಕಲ್ ಡಿಸ್ಟಿಕ್, ಕಂದಗಲ್ ಗ್ರಾಮ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು, ಓಕೆ ಸರ್.
Thank you.
ಸರಿ ಸರಿ, ಓಕೆ.